Vijayapura ದ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಜಾತ್ರೆ ಬಲು ಅಪರೂಪ. ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಮನರಂಜನೆ, ದೇಸಿ ಕಲೆಗಳು, ಕ್ರೀಡೆಗಳಿಗೆ ಉತ್ತೇಜನ ಸಿಗ್ತಾ ಬರ್ತಾ ಇದೆ. ಈ ಸಾರಿ ಕೂಡ ಜಾತ್ರೆಯ ಸಡಗರ ಮೇರೆ ಮೀರಿತು.
ನಂದಿಕೋಲುಗಳ ಸಿಂಗಾರ, ದೇಗುಲದ ಅಲಂಕಾರ, ಎಲ್ಲಿ ನೋಡಿದ್ರೂ ಭಕ್ತ ಸಾಗರ. ಇದು ಸಿದ್ದೇಶ್ವರ ಜಾತ್ರೆಯ ವೈಭವ. Vijayapura ದ ಆರಾಧ್ಯ ದೈವ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ನೂರ ಹದಿನೈದನೇ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನಡೆಯಿತು. ಎಂಟು ದಿನಗಳ ಜಾತ್ರೆಗೆ ನಾಡಿನೆಲ್ಲೆಡೆಯಿಂದ ಭಕ್ತರು ಬಂದಿದ್ರು. ಪ್ರತಿ ವರ್ಷ ಮಕರ ಸಂಕ್ರಮಣದ ವೇಳೆ ಈ ಜಾತ್ರೆ ನಡೆಯುತ್ತೆ. ನಿನ್ನೆ ಶ್ರೀ ಸಿದ್ದೇಶ್ವರ ದೇವರ ಜನ್ಮದಿನ. ಅದಕ್ಕೆ ನಂದಿಕೋಲು ಮೆರವಣಿಗೆ, ಹೋಮ ಹವನ, ಅಭಿಷೇಕದ ಜತೆ ಪೂಜಾ ಕೈಂಕರ್ಯಗಳು ನಡೆದವು.
ನೂರ ಇಪ್ಪತ್ತಾರು ವರ್ಷದ ಹಿಂದೆ ಸಿದ್ದೇಶ್ವರ ದೇವಸ್ಥಾನ ನಿರ್ಮಾಣ ಆಗಿ ಇದು ಒಂದೂರ ಹದಿನೆಂಟನೆಯ ಜಾತ್ರಾ ಕಾರ್ಯಕ್ರಮ ನಡೀತಾ ಇದೆ. ಐದು ದಿವಸ ನಂದಿಕೋಲು ಮೆರವಣಿಗೆ, ಇವತ್ತು ಜನ ಸಿದ್ದೇಶ್ವರನ ಜನ್ಮ ದಿವಸ ಹಾಗೂ ಇವತ್ತು ಹೋಮ ಹವನಗಳು ನಡೆದು ನಾಡಿನ ಎಲ್ಲ ಜನರಿಗೆ ಒಳ್ಳೆಯದಾಗಲಿ ಅಂತ ಒಂದು ವಿಶೇಷವಾದಂಥ ಪ್ರಾರ್ಥನೆಯನ್ನು ಇವತ್ತು ಎಲ್ಲರೂ ಮಾಡ್ಕೋತಾರೆ.
ಜಾತ್ರೆಯಲ್ಲಿ ಭಾರ ಎತ್ತುವ ಸ್ಪರ್ಧೆ, ಜಗಜಟ್ಟಿಗಳ ಕುಸ್ತಿ ಸೇರಿದಂತೆ ದೇಸಿ ಕ್ರೀಡೆಗಳು ಭಕ್ತರನ್ನ ಆಕರ್ಷಿಸಿದ್ವು.
ಎಲ್ಲ ನೀಟಾಗಿ ನಡಿಲಿಕತ್ತಾವ್ರಿ. ಅದಲ್ದೆ ಅನ್ನಪ್ರಸಾದ ಹಾಕ್ಲಿಕತ್ತಾರ. ಕಂಪೇರ್ ಟು ಲಾಸ್ಟ್ ಇಯರ್ ಈ ಇಯರ್ ಭಾಳ ಇನ್ನೂ ನೀಟಾಗಿ ಮಾಡ್ಲಿಕತ್ತಾರ. ಆ ನಂದಿಕೋಲ್ ಬೆಳಗ್ಗೆ ಹೋಗ್ತೈತ್ರಿ, ಆಮೇಲೆ ಸಂಜಿಗೂ ಒಂದ್ಸಲ ಹೋಗ್ತೈತಿ, ಇನ್ನೂ ಒನ್ ಟೂ ತ್ರೀ ಡೇಸ್ ಹೋಗ್ತಿರ್ತೈತಿ. ಸೊ ನೋಡ್ಲಿಕ್ಕೆ ಒಂದ್ಸಲ ರೋಮಾಂಚಕವಾಗಿರತ್ತ.
ಪ್ರತಿ ವರ್ಷದಂತೆ ಈ ವರ್ಷವೂ ಜಾನುವಾರು ಜಾತ್ರೆ ನಡೆಯುತ್ತಿದೆ. ಉತ್ತಮ ರಾಸುಗಳಿಗೆ ಹತ್ತು ಗ್ರಾಂ ಚಿನ್ನದ ಬಹುಮಾನವೂ ಇರುತ್ತೆ. Ashok Yadalli, T V nine, Vijayapura.